ಸರ್ಪ ಸಂಸ್ಕಾರ ಅಂತ ಒಂದು ಪ್ರಯೋಗ, ಅದು ಯಾಕೆ ಅನ್ನೋದು ಮತ್ತೆ ನೋಡುವ. ಅಲ್ಲಿ ಬರತಕ್ಕ ಮಾತು ಏನು ಅಂತ ನೋಡಿ. ಸಚೈಲಂತು ಚತುರ್ಥೇನ್ನಿ ಸ್ನಾತ್ವ ವಿಪ್ರಾನ್ನು ಸಮರ್ಚಯೇತ್. ಮೂರು ದಿನ ಆಶೌಚ ಕೂತ್ಕೊಂಡು ಹಾವನ್ನು ಸುಡುವುದು ಅಂತ ಸರ್ಪ ಸಂಸ್ಕಾರ ಅಂದರೆ. ಸತ್ತ ಹಾವನ್ನು ಸುಡುವುದು ಅಲ್ಲಾದರೆ ಏನು ಅಂತ ಮತ್ತೆ ಹೇಳ್ತಾರೆ ಅಲ್ಲಿ ಇರಲಿ. ಹಾವು ಸತ್ತರೆ ಹೆಡೆ ಇದ್ದದ್ದು ಸಿಕ್ಕಿದರೆ ಅದನ್ನು ಸುಡಬೇಕು ಅಂತ ಕ್ರಮ. ಆ ವಿಷಯದಲ್ಲಿ ಅವರು ಹೇಳ್ತಾರೆ, ನಾಲ್ಕನೇ ದಿನ ಮಿಂದು ಬ್ರಾಹ್ಮಣರನ್ನು ಪೂಜೆ ಮಾಡಬೇಕು ಅಂತಾನೆ. ವಿಪ್ರರು ಅಂದರೆ ಮದುವೆಯಾದವರು ಅಂತ ಅರ್ಥ, ಮನೆಯನ್ನು ಸಾಕುವವರು ಅಂತ ಅರ್ಥ. ಇನ್ನೂ ಸ್ಪಷ್ಟ ಹೇಳುವುದಾದರೆ ಅಲ್ಲಿ ಯಾರನ್ನು ಪೂಜೆ ಮಾಡಲಿಕ್ಕೆ ಹೇಳುವಾಗ ಆ ಶಕ್ತಿಗಳನ್ನು ಹೇಳುವಾಗ ಸರ್ಪಃ ಅನಂತಃ ಶೇಷಃ ಕಪಿಲಃ ನಾಗಏವಚ ಕಾಲಿಕಃ ಶಂಖಪಾಲಶ್ಚ ಭೂಧರಶ್ಚೇತಿ ನಾಮ ಬಿಹಿ ವಿಪ್ರಾನ್ನು ಪೂಜೆ. ಈ ಎಂಟು ಹೆಸರುಗಳಿಂದ ಅವರನ್ನು ಪೂಜೆ ಮಾಡಿ ಅಂತ ಹೇಳಿದ್ರು. ಅವುಗಳನ್ನು ಪೂಜೆ ಮಾಡಲಿಕ್ಕೆ ಹೇಳಲಿಲ್ಲ. ಹೇಗೆ ಪೂಜೆ ಮಾಡುವುದು ಕೇಳಿದರೆ, ಗಂಧಪುಷ್ಪಾಕ್ಷತೈ ಧೂಪದೀಪಾದ್ಯೈ ಅರ್ಚಯೇತ್ ದ್ವಿಜಾನ್ ಘೃತ ಪಾಯಸ ಭಕ್ಷೈಶ್ಚ ದ್ವಿಜಾನ್ ಅಷ್ಟೌತು ಪೂಜೆಯೇತ್. ಇಲ್ಲಿ ಎಂಟು ಹೆಸರುಗಳಿಂದ ಬ್ರಾಹ್ಮಣರನ್ನು ಪೂಜೆ ಮಾಡಬೇಕು ಅಂದ್ರೆ ಎಷ್ಟು ಹೇಳಲಿಲ್ಲ, ಅದಕ್ಕೆ ಎಂಟು ಅಂದರು. ಬ್ರಹ್ಮಚಾರಿಗಳ ಆರಾಧನೆಯನ್ನು ನಮ್ಮ ಯಾವುದೇ ಪುರಾಣ ಸಾಹಿತ್ಯ ಸಂ ಸಂಹಿತೆಗಳು ಹೇಳಲಿಕ್ಕೆ ಹೋಗಲಿಲ್ಲ. ಅವರಿಗೆ ಆರಾಧನೆಯ ಕ್ರಮ ಇಲ್ಲ, ಒಟ್ಟು ಆರಾಧನೆ ಇಲ್ಲ, ಅದು ಒಟ್ಟು ಆರಾಧನೆ. ಅದು ವಾಸ್ತವವಾಗಿ ಮನೆ ಮಂದಿ ಯಾರಿದ್ದಾರೆ, ಗೃಹಸ್ಥರು, ಮನೆ ಪೋಷಕರು, ಅವರನ್ನು ಈ ಎಂಟು ಹೆಸರುಗಳಿಂದ ಪೂಜೆ ಮಾಡಬೇಕು ಹೇಳಿದ್ದು ಹೊರತು ಹಾವುಗಳ ಪೂಜೆಗೆ ಹೇಳಿದ್ದೇ ಅಲ್ಲ ಈ ಗೆರೆಗಳು ಬಂದದ್ದು. ಅದು ಯಾವಾಗ? ನಾಲ್ಕನೇ ದಿನ ಸರ್ಪ ಸಂಸ್ಕಾರದ ಪ್ರಕರಣದಲ್ಲಿ. ಇನ್ನೊಂದು ಕಡೆ ಅನ್ಯಚ್ಚ ಸರ್ಪಹತ ಪ್ರಯೋಗ ಕ್ರಮೇ ನಿರ್ಣಯ ಸಿಂಧವು. ಹಾವನ್ನೊಂದೊಮ್ಮೆ ಯಾರಾದರೂ ಬಡಿದು ಬಿಟ್ಟರೆ, ಏನೋ ಬುಲ್ಡೋಸರ್ ಹೋಗಿಯೋ ಮನೆ ಕಟ್ಟುವಾಗಲೋ ಗಾರೆ ಹಾಕುವಾಗಲೋ ಎಲ್ಲೋ ಪಿಕ್ಕಾಸ್ತಾಗಿಯೋ ಸತ್ತರೆ, ಅದಕ್ಕೆ ನಿರ್ಣಯ ಸಿಂಧುಕಾರ ಹೇಳ್ತಾನೆ ತದಾದೌ ಪಿಷ್ಟಮಯನ್ನಾಗ ಕೃತ್ವ ಅಂತ. ಅದಕ್ಕೊಂದು ಯಾವತ್ತೂ ಆಗಿದೆ ಕೆಲಸ, ಏನೋ ಮಾಡಿದ್ದಾರೆ, ಕೆಲಸದವರು ಬಿಸಾಡಿದ್ದಾರೆ, ಅದಕ್ಕೇನು ಮಾಡಬೇಕೆಂದ್ರೆ ಹಿಟ್ಟಿನ ನಾಗವನ್ನು ಮಾಡಬೇಕು. ಹಿಟ್ಟಿನ ಒಂದು ಸರ್ಪವನ್ನು ಮಾಡಿಕೊಂಡು ಅದನ್ನು ಸುಟ್ಟು ಮೂರು ದಿನ ಮತ್ತೆ ಅವ ಆಶೋಚ ಕೂತು ಮತ್ತೆ ಕಾರ್ಯಕ್ರಮ ಮಾಡಲಿಕ್ಕೆ. ಆಗ ಒಂದು ವರ್ಷ ಅವನು ಪ್ರಾಯಶ್ಚಿತ್ತ ಮಾಡಲಿಕ್ಕೆ ಅನಂತ, ವಾಸುಕಿ, ಶಂಖ, ಪದ್ಮ, ಕಂಬಳ, ಕರ್ಕೋಟಕ, ಅಶ್ವತರ, ಧೃತರಾಷ್ಟ್ರ, ಶಂಖಪಾಲ, ಕಾಲಿಯ, ತಕ್ಷಕ, ಕಪಿಲ ಅಂತಲ್ಲಿ ಬರೆದಿದ್ದಾನೆ ಅವನು. ಪಿಂಗಳ ಅಂತ ಶ್ಲೋಕದಲ್ಲಿ ಇರುವುದು, ಅದು ಮುಂದೆ ಶ್ಲೋಕ ತೋರಿಸ್ತೇನೆ ಭವಿಷ್ಯ ಪುರಾಣದಲ್ಲಿ. ಎಷ್ಟು ತಪ್ಪಾಗುತ್ತೆ ಕೆಲವೊಮ್ಮೆ, ಆದರೆ ಬಣ್ಣ ವಿಶೇಷ, ಕಪಿಲ ಬಣ್ಣವು ಪಿಂಗಳ ಬಣ್ಣವು ಒಂದೇ. ಹಳದಿ ಮಿಶ್ರಿತ ಕೆಂಪು ಬಣ್ಣಕ್ಕೆ ಪಿಂಗಳ ಅಂತ ಕರೀತಾರೆ. ಕಪಿಲ ಅಂದರೂ ಕಬೇತಿ ಅಂದರೂ ಅದೇ ವಿಷಯದಲ್ಲಿ ಬರ್ತದೆ ಅಂತ ಹೇಳಿ ಸ್ವಲ್ಪ ವರ್ಣದ ವ್ಯವಸ್ಥೆಯಲ್ಲಿ ಅದಕ್ಕೆ ಏನೋ ಬೇರೆಯವರ ವಾಕ್ಯಗಳು ಸಿಕ್ಕಿರ್ಬೋದು, ಗೊತ್ತಿಲ್ಲ. ಆದರೆ ನಾನು ಪ್ರಮಾಣದಲ್ಲಿ ಬಂದಾಗ ಪಿಂಗಳಶ್ಚೇತಿನಿ ಅಂತೇಳಿ ಮಾಸಿ ಮಾಸಿ ಪ್ರಕೀರ್ತಿತ ಅಂತ ಭವಿಷ್ಯ ಪುರಾಣದ ವಾಕ್ಯ ಅವನು ಹಾಕ್ಲಿಕ್ಕೆ ಹೋಗಲಿಲ್ಲ ಅಲ್ಲಿ. ಅದನ್ನು ನಾಮಭಿಹಿ ಪ್ರತಿಮಾಸಂ ಸಂಪೂಜ್ಯ, ಪ್ರತಿ ತಿಂಗಳು ಒಂದೊಂದು ಹೆಸರಿನಿಂದ ಪೂಜೆ ಮಾಡಿ ವತ್ಸರಾಂತೆ ನಾರಾಯಣ ಬಲಿಂ ಕುರಿಯಾತ್.
ಅದು ಅವನು ದೇವರ ಹಾಸುಗೆ ಅಲ್ವಾ, ಆಸನ ಅಲ್ವಾ, ಹಾಗಾಗಿ ನೀವು ಹಾಕಿದ ಹೊಡೆತ ಆ ಮೂಲದಕ್ಕೆ ಕ್ಷತಿಯಾಗತ್ತೆ ಹೇಳಿ ಕೊನೆಗೆ ನಾರಾಯಣ ದೇವರ ಸೇವೆ ಮಾಡಲಿಕ್ಕೆ, ನಾರಾಯಣ ಬಲಿ ಮಾಡಲಿಕ್ಕೆ. ನಾರಾಯಣ ಬಲಿ ಮಾಡುವಾಗಲೂ ಇದೇ ಕ್ರಮ, ಪೂಜೆ ಪುನಸ್ಕಾರಗಳ ಕಥೆ. ಹೀಗಾಗಿ ಬಹಳ ಅದ್ಭುತವಾಗಿ ಆ ಎಂಟು ಬಂದದ್ದು ಎಲ್ಲಿ ಅಂತ ನಾನು ಮೂಲವನ್ನು ಹುಡುಕಿ ಹೇಳಿದ್ದು. ಇವತ್ತಿರತಕ್ಕಂಥ ಚಾಲ್ತಿಯಲ್ಲಿ ತಪ್ಪಾಗಿ ಬಂದದ್ದಾದರೂ ಯಾಕೆ ಕೇಳಿದರೆ, ಈ ದಿನದಲ್ಲಿ ಇಂಥ ಎಂಟು ಜನರ ಬ್ರಾಹ್ಮಣರ ಪೂಜೆ ಮಾಡಲಿಕ್ಕೆ ಅದು ಒಬ್ಬನೇ ನಾರಾಯಣ ಬಲಿ ಮಾಡೋದ್ರಿಂದ ಎಲ್ಲ ಹಾವುಗಳಿಗೆ ಮೂಲನಾಗಿ ಶೇಷನನ್ನು ಕಾಣಲಿಕ್ಕೆ ಹೋಗಿ, ಸರ್ಪ ಅಂದರೆ ಹರಿಯುವವನು, ಹರಿದಾಡುವವನು, ಅನಂತ ಅಂದರೆ ನಮಗೊತ್ತು, ಅನಂತ ಶಯನ ಹೇಳೋದ್ರಿಂದ ಅವನ ಹೆಸರದ್ದು ಅನಂತ ಅಂತ. ಶೇಷ ಅಂದರೆ ಅವನೇ ಉಳಿದವನು ಅಂತ ಅರ್ಥ, ಶಿಷ್ಯತೆ ಅಂತ ಅರ್ಥ. ಪ್ರಳಯ ಆಗುವಾಗ ಕೊನೆಗೆ ಎಲ್ಲವನ್ನು ದಹಿಸುವವನು, ಸಂಕರ್ಷಣಾಗ್ನಿಯಾಗಿ ಬರುವವನು ಅಂತ. ಅವನೇ ಮತ್ತೆ ಕಪಿಲ ಬಣ್ಣದಲ್ಲಿ ಇದ್ದಾನೆ ಅಂತ, ಸುಖವನ್ನು ಕೊಡ್ತಾನೆ ಅಂತ. ನಾಗನು ಅವನೇ. ಹಾಗೆ ಕಾಲಿಕ ಅಂದರೆ ಸಂಹಾರಕ ಅಂತ ಅರ್ಥ. ಕಾಲ ಕಾಲೋಸ್ಮೆ ಲೋಕ ಕ್ಷಯಕೃತ್ ಪ್ರವೃದ್ಧ ಅಂತ ಕೃಷ್ಣ ಹೇಳಿದಾಗೆ ಸಂಹಾರ ಶಕ್ತಿಯಾಗಿ ಸಂಕರ್ಷನಾಗಿ ನಿಂತಿದ್ದಾನೆ ಅಂತ. ಶಂಖಬಾಲಹ ಅಂತ ನಿಜವಾಗಿ ದುಡ್ಡನ್ನು ಸಂಪತ್ತನ್ನು ನಮಗೆ ದಯಪಾಲಿಸುವ ಕೊಡುವವ. ಭೂಧರಹ ನೆಲವನ್ನು ಹೊತ್ತವ. ಹೀಗೆ ಎಂಟು ಹೆಸರುಗಳು ಅದವನತ್ತು. ಹಾಗಾಗಿ ಎಂಟು ಜನರನ್ನು ಪೂಜೆ ಮಾಡಬೇಕು ಅಂದರೆ ಈಗ ಪ್ರಾಯಶ್ಚಿತ್ತಕ್ಕಾಗಿ ದ್ವಾದಶ ಮೂರ್ತಿ ಆರಾಧನೆ ಅಂತ ಹೇಳ್ತಾರೆ. ಹನ್ನೆರಡು ಜನರನ್ನು ಬ್ರಾಹ್ಮಣರನ್ನು ಪಾದಪ್ರಕ್ಷಾಳನೆ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಕೇಶವಾಯ ನಮಃ, ನಾರಾಯಣಾಯ ನಮಃ ಅಂತ ನಾಮಭಿಹಿ ಅಂತಾರೆ. ಅದು ಬೇರೆ ಬೇರೆ ಜನ ಅಲ್ಲ, ಒಬ್ಬರೇ ಭಗವಂತನದ್ದೇ ಹನ್ನೆರಡು ಹೆಸರುಗಳು. ಹಾಗಾಗಿ ಶೇಷನದ್ದೇ ಹನ್ನೆರಡು ಹೆಸರುಗಳು ಕೊಟ್ಟದ್ದವರು. ಅದು ಗೊತ್ತಿಲ್ಲದೆ ಅಲ್ಲ, ಎಂಟು ಹೆಸರು ಕೊಟ್ಟದ್ದು ಅದು ಗೊತ್ತಿಲ್ಲದೆ ಜನ ಎಂಟು ಬೇರೆ ಇರಬೇಕು ಅಂತೇಳಿ ಕನ್ಫ್ಯೂಸ್ ಮಾಡಿಕೊಂಡು ಬೇರೆ ಕಡೆಯಲ್ಲಿ ಉಪಯೋಗಕ್ಕೆ ಮಾಡಿದ್ರು. ಬ್ರಾಹ್ಮಣರ ಸಮಾರಾಧನೆಯಲ್ಲಿ ಎಂಟಕ್ಕೂ ಒಬ್ಬನನ್ನೇ, ಶೇಷನನ್ನೇ, ಮೂಲ ನಾಗನನ್ನೇ ಚಿಂತನೆ ಮಾಡುವ ಕ್ರಮಕ್ಕೆ ಮತ್ತೆಲ್ಲಿಯೂ ಈ ಗೆರೆ ಬರುವುದಿಲ್ಲ. ಇಲ್ಲಿ ಬಿಟ್ಟರೆ ಇನ್ಯಾವುದಕ್ಕೂ ಪ್ರಯೋಗಕ್ಕೆ ನಿಲುಕು ಇದ್ದೂ ಇಲ್ಲ. ಅದನ್ನಿಟ್ಟುಕೊಂಡು ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಹೇಳಿಯೂ ಇಲ್ಲ ಎಲ್ಲಿಯೂ ಸಹ. ಇವತ್ತಿನವರೆಗೆ ನನ್ನ ಕಣ್ಣಿನಲ್ಲಿ ಮೂಲ ಗ್ರಂಥಗಳಲ್ಲಿ ಕಂಡದ್ದಿಲ್ಲ. ಇನ್ನು ಯಾರೋ ಬರೆಸಿದ್ದು ಯಾಕೋ ಬರೆಸಿದ್ದದು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡೋದಿಲ್ಲ.